ಸರಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಸಾವ್ಯ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ಇಂದು ನಾವು 6ನೇ ತರಗತಿ ಗಣಿತ ವಿಷಯದ ಮೊದಲ ಅಧ್ಯಾಯ ಸಂಖ್ಯೆಗಳನ್ನು ತಿಳಿಯುವುದು ಈ ಪಾಠದಲ್ಲಿನ ಕೆಲವೊಂದು ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಕ್ಕಳೇ, ಇಲ್ಲಿ ಕಾಣಿಸುತ್ತಿರುವ ಚಿತ್ರಗಳನ್ನು ಗಮನಿಸಿ. ಈ ಚಿತ್ರಗಳಲ್ಲಿ ಕಾಣಿಸುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆ, ಪಕ್ಷಿಗಳ ಸಂಖ್ಯೆ, ವಾಹನಗಳ ಸಂಖ್ಯೆ ಮತ್ತು ಜನರ ಸಂಖ್ಯೆಯನ್ನು ಎಣಿಕೆ ಮಾಡಲು ನಮಗೆ ಯಾವುದರ ಅವಶ್ಯಕತೆ ಇದೆ ಮಕ್ಕಳೇ? ಹೌದು, ಇವುಗಳನ್ನು ಎಣಿಕೆ ಮಾಡಲು ನಮಗೆ ಅಂಕಿಗಳ ಮತ್ತು ಅಂಕಿಗಳಿಂದ ರಚಿತವಾದ ಸಂಖ್ಯೆಗಳ ಅವಶ್ಯಕತೆ ಇದೆ. ಈಗ ನಾವು ಸಂಖ್ಯೆಗಳ ಹೋಲಿಕೆಯನ್ನು ಹೇಗೆ ಮಾಡುವುದು ಎಂಬುದನ್ನು ಗಮನಿಸೋಣ. ಮಕ್ಕಳೇ, ಇಲ್ಲಿ ಕೆಲವೊಂದು ಸಂಖ್ಯೆಗಳನ್ನು ನೀಡಲಾಗಿದೆ. ಈ ಸಂಖ್ಯೆಗಳನ್ನು ನೀವು ಹೋಲಿಕೆ ಮಾಡಿ ಇದರಲ್ಲಿ ಯಾವುದು ದೊಡ್ಡ ಸಂಖ್ಯೆ ಮತ್ತು ಯಾವುದು ಚಿಕ್ಕ ಸಂಖ್ಯೆ ಎಂಬುದನ್ನು ಯೋಚಿಸಿ. ಇಲ್ಲಿ ನೀಡಿರುವ ಸಂಖ್ಯೆಗಳು 2 ಅಂಕಿಗಳಿಂದ ರಚಿತವಾಗಿರುವಂಥ ಸಂಖ್ಯೆ ಇದೆ, ಹಾಗೆ 3 ಅಂಕಿಗಳಿಂದ ರಚಿತವಾದ ಸಂಖ್ಯೆ ಇದೆ, 4 ಅಂಕಿಯಿಂದ ರಚಿತವಾದ ಸಂಖ್ಯೆ ಮತ್ತು 5 ಅಂಕಿಯಿಂದ ರಚಿತವಾದ ಸಂಖ್ಯೆ ಇಲ್ಲಿ ಇದೆ. ಈಗ ನೀವು ಇದರಲ್ಲಿರುವ ಅತಿ ದೊಡ್ಡ ಸಂಖ್ಯೆ ಯಾವುದು ಎಂದು ನೋಡಿದರೆ ಇದರಲ್ಲಿರುವಂಥ ಅತ್ಯಂತ ದೊಡ್ಡ ಸಂಖ್ಯೆ 78,260, ಹಾಗೆ ಚಿಕ್ಕ ಸಂಖ್ಯೆ 95. ಈ ಹೋಲಿಕೆಯನ್ನು ನಾವು ಮಕ್ಕಳೇ ಕೊಟ್ಟಿರುವಂಥ ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆಯು ಗರಿಷ್ಠ ಸ್ಥಾನವನ್ನು ಹೊಂದಿದೆ ಎಂಬುದನ್ನು ಗಮನಿಸಿ. ಗರಿಷ್ಠ ಸ್ಥಾನ ಇರುವಂಥ ಸಂಖ್ಯೆ ದೊಡ್ಡ ಸಂಖ್ಯೆಯಾಗಿರುತ್ತದೆ. ಯಾವುದರಲ್ಲಿ ಕನಿಷ್ಠ ಸ್ಥಾನವನ್ನು ಹೊಂದಿದೆ ಅದು ಚಿಕ್ಕ ಸಂಖ್ಯೆ ಆಗುತ್ತದೆ. ಇಲ್ಲಿ ಕೊಟ್ಟಿರುವ ಉದಾಹರಣೆಯನ್ನು ಗಮನಿಸಿ. ಇಲ್ಲಿ ಕೊಟ್ಟಿರುವಂಥ ಎಲ್ಲ ಸಂಖ್ಯೆಗಳು 4 ಅಂಕಿಯ ಸಂಖ್ಯೆಗಳಾಗಿವೆ. ಈಗ ನೀವು ಇದರಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದೆಂದು ಹೇಳಬಲ್ಲಿರಾ? ಹೌದು, ಅತ್ಯಂತ ದೊಡ್ಡ ಸಂಖ್ಯೆ 8,905, ಅತ್ಯಂತ ಚಿಕ್ಕ ಸಂಖ್ಯೆ 1,805. ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳಲ್ಲಿ ಕೆಲವೊಂದು ಸಂಖ್ಯೆಗಳಲ್ಲಿ ಇರ್ತಕ್ಕಂಥ ಸ್ಥಾನಗಳಲ್ಲಿ ಇರುವಂಥ ಅಂಕಿಗಳು ಪರಸ್ಪರ ಸಮ ಇದ್ದಾಗ ನೀವು ಪಕ್ಕದ ಸ್ಥಾನವನ್ನು ಗಮನಿಸುವುದು. ಒಂದು ವೇಳೆ ಪಕ್ಕದ ಸ್ಥಾನವೂ ಸಮವಿದ್ದಾಗ ಅದರ ಪಕ್ಕದ ಸ್ಥಾನ ಅಂತ ಹೇಳಿದರೆ ಮಕ್ಕಳೇ, ಈಗ ನೀವು ಒಮ್ಮೆಲೆ ಸಂಖ್ಯೆಗಳನ್ನ ಹೋಲಿಕೆ ಮಾಡುವಾಗ 1000 ಸ್ಥಾನವನ್ನು ಗಮನಿಸಿದರೆ ಅಲ್ಲಿರುವಂಥ ಸಂಖ್ಯೆಗಳು ಸಮನಾಗಿದ್ದರೆ ಪಕ್ಕದ ಸ್ಥಾನ 100 ಸ್ಥಾನವನ್ನು ಗಮನಿಸಿ, ಅಲ್ಲಿಯೂ ಸಂಖ್ಯೆಗಳೆಲ್ಲ ಸಮನಾಗಿ ಸಿಕ್ಕಿದರೆ ನೀವು 10ರ ಸ್ಥಾನ ಹಾಗೆ ಬಿಡಿ ಸ್ಥಾನದ ಕಡೆಗೆ ನೋಡಿಕೊಂಡು ಹೋಗಬೇಕು. ಆಗ ನಿಮಗೆ ಯಾವ ಸ್ಥಾನದಲ್ಲಿ ಅಲ್ಲಿ ಗರಿಷ್ಠ ಅಂಕಿ ಇದೆ ಅದುವೇ ಗರಿಷ್ಠ ಸಂಖ್ಯೆ ಆಗ್ತದೆ ಎನ್ನುವುದನ್ನು ಗಮನಿಸಿಕೊಳ್ಳಿ. ಇನ್ನೊಂದು ಉದಾಹರಣೆ ಇದೆ ಮಕ್ಕಳೇ. ಇದರಲ್ಲಿ ಇರುವಂಥ ಅತ್ಯಂತ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಗುರುತಿಸಿ ಹೇಳಿ. ಇಲ್ಲಿ ಕೊಟ್ಟಿರುವಂಥ ಉದಾಹರಣೆಯಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ 9854 ಹಾಗೂ ಚಿಕ್ಕ ಸಂಖ್ಯೆ 3265. ಈಗ ನಾವು ಅತ್ಯಂತ ದೊಡ್ಡ ಹಾಗೂ ಅತ್ಯಂತ ಸಣ್ಣ ಸಂಖ್ಯೆಯನ್ನು ಗುರುತಿಸುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ 4 ಅಂಕಿಗಳಿಂದ ರಚಿತವಾದ ಸಂಖ್ಯೆಗಳನ್ನು ನೀಡಲಾಗಿದೆ. ಈ ಸಂಖ್ಯೆಗಳಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು, ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು ಎಂಬುದನ್ನು ನಾವು ಗಮನಿಸೋಣ. ಇಲ್ಲಿರುವಂಥ ಎಲ್ಲ ಸಂಖ್ಯೆಗಳಲ್ಲಿ 1000 ಸ್ಥಾನದಲ್ಲಿರುವ ಅಂಕಿಗಳು ಪರಸ್ಪರ ಸಮ ಇದೆ. ಆಗ ನೀವು 100 ಸ್ಥಾನವನ್ನು ಗಮನಿಸಿ. 100 ಸ್ಥಾನದಲ್ಲಿ ಯಾವ ಸಂಖ್ಯೆಯಲ್ಲಿ ಗರಿಷ್ಠ ಅಂಕಿ ಇದೆ ಅದುವೇ ದೊಡ್ಡ ಸಂಖ್ಯೆ ಆಗುತ್ತದೆ. ಹಾಗಾಗಿ ಅತಿ ದೊಡ್ಡ ಸಂಖ್ಯೆ 4892 ಆಗ್ತದೆ. ಅದೇ ರೀತಿ ಹೋಲಿಕೆ ಮಾಡಿದಾಗ ನಿಮಗೆ ಅತ್ಯಂತ ಚಿಕ್ಕ ಸಂಖ್ಯೆ ಸಿಗುತ್ತದೆ. ಚಿಕ್ಕ ಸಂಖ್ಯೆ 4370. ಇಲ್ಲಿ ಕೊಟ್ಟಿರುವ ಉದಾಹರಣೆಯನ್ನು ಗಮನಿಸಿ. ಇವೆಲ್ಲವೂ 5 ಅಂಕಿಗಳಿಂದ ರಚಿತವಾದಂಥ ಸಂಖ್ಯೆಗಳಾಗಿವೆ. ಇವುಗಳಲ್ಲಿ ಅತಿ ದೊಡ್ಡ ಸಂಖ್ಯೆಯನ್ನು ಹೇಳಿ. 25,286. ಅತಿ ಚಿಕ್ಕ ಸಂಖ್ಯೆ 25,210. ಇಲ್ಲಿಯೂ ಸಹ ನೀವು ಸಂಖ್ಯೆಗಳ ಸ್ಥಾನವನ್ನು ಗಮನಿಸಿಕೊಂಡು ಹೋಲಿಕೆಯನ್ನು ಮಾಡಿ ಮಕ್ಕಳೇ. ಇನ್ನು ಅಂಕಿಗಳಿಂದ ಸಂಖ್ಯೆಯ ರಚನೆ. ಕೊಟ್ಟಿರುವ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ 5 ಅಂಕಿಯ ಅತಿ ದೊಡ್ಡ ಹಾಗೂ ಅತಿ ಚಿಕ್ಕ ಸಂಖ್ಯೆ ಬರೆಯಿರಿ. ಇಲ್ಲಿ ಕೊಟ್ಟಿರುವ ಅಂಕಿಗಳು 3, 8, 5, 7 ಮತ್ತು 1. ಈ ಅಂಕಿಗಳನ್ನು ನೀವು ಒಮ್ಮೆ ಮಾತ್ರ ಬಳಸಿ 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಬೇಕು.
ದೊಡ್ಡ ಸಂಖ್ಯೆಯನ್ನು ಬರೆಯುವಾಗ ನೀವು ಕೊಟ್ಟಿರುವ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಜೋಡಿಸಿಕೊಳ್ಳಿ. ನಂತರ ಎಲ್ಲ ಅಂಕಿಗಳನ್ನು ಒಟ್ಟಾಗಿ ಬರೆಯಿರಿ. ಆಗ ನಿಮಗೆ ಅತಿ ದೊಡ್ಡ ಸಂಖ್ಯೆ ಸಿಗ್ತದೆ. ಇನ್ನು ಚಿಕ್ಕ ಸಂಖ್ಯೆ ಯಾವುದು ಅಂತ ಹೇಳಿದರೆ 13,578. ಚಿಕ್ಕ ಸಂಖ್ಯೆಯನ್ನು ಬರೆಯುವಾಗ ಕೊಟ್ಟಿರುವ ಅಂಕಿಗಳನ್ನು ಏರಿ ಕ್ರಮದಲ್ಲಿ ಜೋಡಿಸಿಕೊಳ್ಳಿ. ನಂತರ ಎಲ್ಲ ಸಂಖ್ಯೆಗಳನ್ನು ಒಟ್ಟಾಗಿ ಬರೆಯಿರಿ. ಈಗ ನಾವು ಕೊಟ್ಟಿರುವ ಅಂಕಿಗಳಿಂದ ಅತಿ ದೊಡ್ಡ ಹಾಗೂ ಅತಿ ಸಣ್ಣ ಸಂಖ್ಯೆಯನ್ನು ಬರೆದಾಗಿದೆ. ದೊಡ್ಡ ಸಂಖ್ಯೆ 87,531, ಚಿಕ್ಕ ಸಂಖ್ಯೆ 13,578. ಇದು ನಮಗೆ ಕೊಟ್ಟಿರುವ ಅಂಕಿಗಳಿಂದ ನಾವು ರಚಿಸಿದಂಥ ಸಂಖ್ಯೆಗಳಾಗಿವೆ. ಇನ್ನು ಎರಡನೇ ಉದಾಹರಣೆಯನ್ನು ಗಮನಿಸಿ. ಇಲ್ಲಿ ಕೊಟ್ಟಿರುವಂಥ ಅಂಕಿಗಳು 5, 2, 0, 8 ಮತ್ತು 4. ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ಬಳಸಿ ಬರೆಯಬಹುದಾದಂಥ ಅತ್ಯಂತ ದೊಡ್ಡ ಸಂಖ್ಯೆ 85,420. ಇಲ್ಲಿಯೂ ಸಹ ಹಿಂದಿನ ಉದಾಹರಣೆಯಲ್ಲಿ ಮಾಡಿದಂತೆಯೇ ಕೊಟ್ಟಿರುವ ಅಂಕಿಗಳನ್ನು ನೀವು ಇಳಿಕೆ ಕ್ರಮದಲ್ಲಿ ಜೋಡಿಸಿಕೊಳ್ಳಿ. ನಂತರ ಎಲ್ಲ ಅಂಕಿಗಳನ್ನು ಜೋಡಿಸಿ ಬರೆಯಿರಿ. ಅತಿ ಚಿಕ್ಕ ಸಂಖ್ಯೆ 20,458. ಮಕ್ಕಳೇ, ಸೊನ್ನೆಯನ್ನು ಕೊಟ್ಟಾಗ ನೀವೊಂದು ಅಂಶವನ್ನು ಗಮನಿಸಬೇಕು. ನಾವು ಮೊದಲು ಉದಾಹರಣೆಯಲ್ಲಿ ತಿಳಿದುಕೊಂಡೆವು, ಕೊಟ್ಟಿರುವಂಥ ಅಂಕಿಗಳನ್ನು ಏರಿ ಕ್ರಮದಲ್ಲಿ ಜೋಡಿಸಿಕೊಳ್ಳಬೇಕು, ನಂತರ ಎಲ್ಲ ಸಂಖ್ಯೆಗಳನ್ನು ಒಟ್ಟಾಗಿ ಬರೆಯಬೇಕು ಎಂದು. ಒಂದು ವೇಳೆ ಸೊನ್ನೆಯನ್ನು ಕೊಟ್ಟಾಗ ನೀವು ಅದೇ ರೀತಿ ಮಾಡಿದರೆ ನಿಮಗೆ 5 ಅಂಕಿಯ ಸಂಖ್ಯೆ ಬದಲಾಗಿ 4 ಅಂಕಿಯ ಸಂಖ್ಯೆ ಸಿಗುತ್ತದೆ. ಹಾಗಾಗಿ ನೀವು 0 ಇದ್ದಾಗ 5 ಅಂಕಿಯ ಸಂಖ್ಯೆ ಬರೀಬೇಕಾದಾಗ ನೀವು 0 ಮತ್ತು ಅದರ ನಂತರದ ಅಂಕಿಗಳ ಸ್ಥಾನವನ್ನು ಅದಲು ಬದಲು ಮಾಡಿಕೊಂಡು ಬರೆದಾಗ ನಿಮಗೆ 5 ಅಂಕಿಯ ಸಂಖ್ಯೆ ಸಿಗುತ್ತದೆ. ಹಾಗಾಗಿ 2 ಮೊದಲು ಬರೆದು ನಂತರ 0 ಬರೆದು ಆಮೇಲೆ 4, 5 ಮತ್ತು 8 ಬರೆಯಲಾಗಿದೆ. ಹಾಗಾಗಿ ನಮಗೆ 5 ಅಂಕಿಯ ಸಂಖ್ಯೆ ಸಿಕ್ಕಿದೆ, ಅದುವೇ 20,458. ಈ ಅಂಶವನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಮಕ್ಕಳೇ, ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ನೀಡಲಾಗಿದೆ. ಈ ಪ್ರಶ್ನೆಗಳನ್ನು ಬರೆದುಕೊಂಡು ನಿಮ್ಮ ಗಣಿತ ನೋಟ್ ಪುಸ್ತಕದಲ್ಲಿ ಇವುಗಳಿಗೆ ಉತ್ತರವನ್ನು ಬರೆಯಿರಿ. ಹಾಗೆಯೇ ನಿಮ್ಮ ಗಣಿತ ಪುಸ್ತಕದ ಪುಟ ಸಂಖ್ಯೆ 2 ಮತ್ತು 3ರಲ್ಲಿ ನೀಡಿರುವ ಲೆಕ್ಕಗಳಲ್ಲಿ ಪ್ರಯತ್ನಿಸಿ ಎನ್ನುವಂಥ ಲೆಕ್ಕಗಳು ಇದೆ. ಆ ಲೆಕ್ಕಗಳನ್ನು ಮಾಡಲು ಪ್ರಯತ್ನ ಮಾಡಿ. ಇದುವರೆಗೆ ಪಾಠ ಕೇಳಿದ ತಮ್ಮೆಲ್ಲರಿಗೂ ವಂದನೆಗಳು.